Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾಗರ ಅಮಾವಾಸ್ಯೆ ಹಾಗೆ ಭೀಮನ ಅಮಾವಾಸ್ಯೆ ಕೂಡ ಅಂತಾರೆ, ಹಾಗೆ ಫ್ರೆಂಡ್ಶಿಪ್ ಡೇ. ಎಲ್ಲರಿಗೂ ಮೊದಲಿಗೆ ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೆ ಹಾಗೆ ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ನಾವು ನೀವು ಕೂಡ ಸದಾಕಾಲ ಸ್ನೇಹಿತರಾಗಿ ಇದೇ ರೀತಿ ಮುಂದುವರಿಯೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ರೀ ಫ್ರೆಂಡ್ಸ. ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಅಮಾವಾಸ್ಯೆ, ಹೋಳಿಗೆ ಕೆಲಸ, ಹಾಗೆ ಅಮಾವಾಸ್ಯೆ ಅಂದರೆ ಕೆಲಸ ಕೂಡ ಜಾಸ್ತಿ ಇರುತ್ತಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಬೆಳಗ್ಗೆನೇ ಎದ್ದು ತಲೆ ಸ್ನಾನ ಮುಗಿಸ್ಕೊಂಡು ಹಾಗೆ ರಾತ್ರಿ ತೊಳೆದಿಟ್ಕೊಂಡಿದ್ದೇವೆ ರೀ ಬಾಂಡೆ, ಅದನ್ನು ನಾನೀಗ ಬಾಂಡೆನ ಹಚ್ಕೊಂಡು ಈಗ ಒದ್ದೆ ಬಟ್ಟೆಯಿಂದ ಗ್ಯಾಸ್ನ ಒರೆಸ್ಕೊತಾ ಇದ್ದೀನಿ. ರಾತ್ರಿನೇ ಎಲ್ಲ ಕ್ಲೀನ್ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಈಸಿ ಆಗುತ್ತೆ ಅಂದ್ಕೊಂಡು ರಾತ್ರಿನೇ ಎಲ್ಲನ ಕ್ಲೀನ್ ಮಾಡಿಟ್ಕೊಂಡು ಹಾಗೆ ಬಾಂಡೆ ಕೂಡ ತೊಳ್ಕೊಂಡು ಇಟ್ಕೊಂಡಿದ್ದೆ ರೀ. ಈಗ ಒದ್ದೆ ಬಟ್ಟೆಯಿಂದ ಗ್ಯಾಸ್ನ ಒರೆಸ್ಕೊತಾ ಇದ್ದೀನಿ ರೀ ಫ್ರೆಂಡ್ಸ. ಭೀಮನ ಅಮಾವಾಸ್ಯೆ ಎಲ್ಲ ಕಡೆಗೆ ಆಚರಿಸಂಗಿಲ್ಲ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಯಾಕಂದ್ರೆ ಭೀಮನ ಅಮಾವಾಸ್ಯೆ ವಿಶೇಷ ಏನಂದ್ರೆ ಗಂಡಂದಿರ ಪಾದ ಪೂಜೆ ಮಾಡ್ಬೇಕನ್ನೋ ಅನ್ನೋದಿದೆ ರೀ ಫ್ರೆಂಡ್ಸ್. ಆದರೆ ಬೆಂಗಳೂರು ಸೈಡೆಲ್ಲ ಮಾಡ್ತಿರ್ಬೋದು, ನಾವು ಕೂಡ ಮೊಬೈಲಲ್ಲಿ ಟಿ ವಿಯಲ್ಲಿ ನೋಡಿರೋದು. ನಮ್ಮ ಸೈಡು ನಮ್ಮ ಊರಲ್ಲಿ ಮಾತ್ರ ಯಾರೂ ಆ ರೀತಿ ಮಾಡಿಲ್ಲ ಅಂತ ಅನ್ಕೋತೀನಿ. ನಾವು ಕೂಡ ಆ ರೀತಿ ಆಚರಣೆನ ಮಾಡಿಲ್ಲ ರೀ ಫ್ರೆಂಡ್ಸ. ನೀವು ರೀ ನೀವು ಆಚರಣೆ ಮಾಡಿದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಗಂಡನ ಪಾದ ಪೂಜೆ ಮಾಡೋದ್ರಿಂದ ಗಂಡನ ಆಯುಷ್ಯ ಹಾಗೆ ಅಭಿವೃದ್ಧಿ ಹೆಚ್ಚಾಗುತ್ತೆ ಅಂತ ಮಾತಿದೆ ಫ್ರೆಂಡ್ಸ. ನಾವು ಕೂಡ ಮೊಬೈಲಲ್ಲಿ ಟಿ ವಿಯಲ್ಲಿ ನೋಡಿರೋದು. ಆದರೆ ಆ ಆಚರಣೆ ನಾವು ಮಾಡಂಗಿಲ್ಲ ರೀ. ಅಮಾವಾಸ್ಯೆ ಐತಿ ನಾಗರ ಅಮಾವಾಸ್ಯೆ ಅಂದ್ಕೊಂಡು ನಾವು ಭೀಮನ ಅಮಾವಾಸ್ಯೆ ಅನ್ನೋದೇ ಜಾಸ್ತಿ ದಿನ ನಮ್ಗೆ ನಿಜ ಹೇಳಬೇಕು ಅಂದರೆ ಜಾಸ್ತಿ ದಿನ ನಮಗೆ ಭೀಮನ ಅಮಾವಾಸ್ಯೆ ನಾಗರ ಅಮಾವಾಸ್ಯೆ ಎರಡು ಸೇಮ್ ಅಂತ ಗೊತ್ತಿರಲಿಲ್ಲ. ನಾಗರ ಅಮಾವಾಸ್ಯೆ ಅಂದರೆ ಬೇರೆ, ಭೀಮನ ಅಮಾವಾಸ್ಯೆ ಅಂದರೆ ಯಾವುದಪ್ಪ ಅನಿಸ್ಬಿಡ್ತಿತ್ತು. ಆದರೆ ರೀತಿ ಇತ್ತೀಚೆಗೆ ಮೊಬೈಲನ್ನು ಜಾಸ್ತಿ ಯೂಸ್ ಮಾಡ್ತಾ ಇರೋದ್ರಿಂದ, ಟಿ ವಿಯಲ್ಲಿ ನೋಡ್ತಾ ಇರೋದ್ರಿಂದ ನಮಗೂ ಕೂಡ ನಾಗರ ಅಮಾವಾಸ್ಯೆ ಹಾಗೆ ಭೀಮನ ಅಮಾವಾಸ್ಯೆ ಒಂದೇ ಅನ್ನೋದು ಕೂಡ ಗೊತ್ತಾಗಿದೆ ಫ್ರೆಂಡ್ಸ್. ಇದೇ ಅಮಾವಾಸ್ಯೆಗೆ ಗಂಡಂದಿರ ಪೂಜೆ ಪಾದ ಪೂಜೆ ಮಾಡ್ತಾರೆ ಅನ್ನೋದು ಗೊತ್ತಾಯಿತು. ಆದರೆ ನಮ್ಮ ಮನೆಯಲ್ಲಿ ಆ ರೀತಿ ಆಚರಣೆ ನಮ್ಮ ಅತ್ತೆಗಳು ಹಿಡ್ಕೊಂಡು ಮಾಡಿಲ್ಲರಿ. ನಾವು ಅದು ಹೊಸದನ್ನು ಮಾಡಬಾರ್ದು ಅಂದ್ಕೊಂಡು ಯಾವುದನ್ನು ಮಾಡಿಲ್ಲ. ಆದರೆ ಅವರಿಗೂ ನಮ್ಮ ಗಂಡಂದಿರಿಗೂ ಆಯುಷ್ಯ ಆರೋಗ್ಯ ಅಭಿವೃದ್ಧಿ ದೇವರು ಭಗವಂತ ಕೊಡಲಿ ಅಂತ ಕೇಳ್ಕೊತಾ ಇವತ್ತಿನ ಡೇನ ಸ್ಟಾರ್ಟ್ ಮಾಡಮ್ರಿ ಫ್ರೆಂಡ್ಸ. ಏನೇನೆಲ್ಲ ಆಗತ್ತಂತ ಶೇರ್ ಮಾಡ್ಕೋತೀನಿ ನೋಡಮ್ರಿ. ನನ್ನ ಮಗ ಕೂಡ ಇವತ್ತು ಸ್ಕೂಲಿನಿಂದ ಬಂದನ್ರಿ ಫ್ರೆಂಡ್ಸ. ಪಂಚಮಿ ಹಬ್ಬಕ್ಕೆ ಅವನಿಗೆ ಕೂಡ ಒಂದು ಏಳರಿಂದ ಎಂಟು ದಿವಸ ರಜೆ ಕೊಟ್ಟಾರಿ. ನಿನ್ನೆ ರಾತ್ರಿ ಫಸ್ಟ್ ಟೈಮ್ ಅವನು ಕೂಡ ಕರ್ನಾಟಕದಿಂದ ಅಂದರೆ ಬಿಜಾಪುರ್ಲಿಂದ ಪುಣಾಕ ಒಬ್ಬನೇ ಬಂದಿದ್ದಾನೆ ರೀ. ತುಂಬಾ ರಾತ್ರಿ ನೆನಪಾದ್ರಿ, ಹೆಂಗೆ ಬರ್ತಾನೋ ಹೆಂಗೆ ಇಲ್ಲ ಅಂತ ವಿಚಾರ ಆತೈತ್ರಿ. ಆದರೆ ಬೆಳಗ್ಗೆ ಐದೂವರೆ ಅನ್ನೋಷ್ಟರಲ್ಲಿ ಅವ್ರ ಪಪ್ಪಗಳು ಹೋಗಿ ಬಸ್ ಸ್ಟಾಪಿಗೆ ನಿಂತಿದ್ದರು. ಹಾಗೆ ಆರು ಅನ್ನೋಷ್ಟರಲ್ಲಿ ಮನೆಗೆ ಬಂದ ಇವತ್ತು. ಆದರೆ ಆ ಟೈಮ್ದಾಗ ನನಗೆ ವಿಡಿಯೋ ಕ್ಲಿಪ್ನ ತೊಗೊಳಕ್ಕಾಗಲಿಲ್ಲ ಫ್ರೆಂಡ್ಸ.
ಒಬ್ಬನೇ ಬರ್ತಾನಂದರೆ ತುಂಬಾ ಹೆದರಿಕೆ ಆಗೈತೆ ರೀ ನನಗೂ ಕೂಡ. ಯಾಕಂದ್ರೆ ಪ್ರತಿಯೊಂದು ತಾಯಿಗೂ ಅದೇ ರೀತಿ ಆಗುತ್ತೆ ಅಂತ ಅನ್ಕೋತೀನಿ. ಯಾಕಂದ್ರೆ ಮಕ್ಕಳು first time journey, long journey, ಅದರಲ್ಲಿ ಲಾಂಗ್ ಜರ್ನಿ ಮಾಡ್ತಾ ಇರೋದ್ರಿಂದ ಹೆಂಗೆ ಬರ್ತಾನೋ ಹೆಂಗಿಲ್ಲ ಅಂತ ವಿಚಾರ ಬರ್ತದೆ ನೋಡಿ ಫ್ರೆಂಡ್ಸ್. ಇಡೀ ರಾತ್ರಿ ಯಾವಾಗ ಹೊತ್ತು ಹೊಣ್ತದ ಅನ್ನಿಸ್ಬಿಟ್ಟಿದೆ. ಯಾಕಂದ್ರೆ ರಾತ್ರಿ ಎಲ್ಲ ರೆಸ್ಟಿಗೆ ನಿಂತಾಗಲಿ ಅಥವಾ ಊಟಕ್ಕಂತೇಳಿ ಡಾಬಾಗೆ ತಲುಪ್ತಾರೆ ಫ್ರೆಂಡ್ಸ. ಎಲ್ಲ ಬಸ್ಗಳು ಒಂದೇ ಟೈಮಲ್ಲಿ ಒಂದೇ ಡಾಬಾಕ್ಕೆ ಊಟಕ್ಕೆ ತಲುಪಿದ್ರು ಅಂದ್ರೆ ಕನ್ಫ್ಯೂಸ್ ಆಗಿಬಿಡ್ತಾರೆ. ಕೆಲವೊಂದು ಸಾರಿ ನಮಗೆ ಎಷ್ಟೋ ಸರಿ ಆಗಿಬಿಟ್ಟದ, ನಮ್ಮ ಬಸ್ ಬೇರೆ ಕಡೆ ಇದೇನಾ ಅಂತ ಅನಿಸ್ಬಿಟ್ಟದ. ನಿದ್ಗೆ ನಿದ್ದೆಗಣ್ಣಲ್ಲಿ ಬೇರೆ ಬಸ್ ಹತ್ತಿಬಿಟ್ರೆ ಹೆಂಗೆ ಮಾಡಬೇಕು ಅಂತ ಈ ರೀತಿ ವಿಚಾರ ಬರ್ತೈತೆ ರೀ. ಇಡೀ ರಾತ್ರಿ ಅದೇ ರೀತಿ ಆಗಿತ್ತು ಫ್ರೆಂಡ್ಸ್. ಆದರೆ ಬೆಳಗ್ಗೆ ಐದೂವರೆನಷ್ಟರಲ್ಲಿ ಬಸ್ ಸ್ಟಾಪಿಗೆ ಬಂದಿದ್ದ. ಹಾಗೆ ಅವ್ರ ಪಪ್ಪ ಹೋಗಿ ಕರ್ಕೊಂಬಂದ್ರು ನೋಡಿರಿ ಫ್ರೆಂಡ್ಸ. ಅವನು ಕೂಡ ಎಂಟರಿಂದ ಒಂಬತ್ತು ದಿವ್ಸ ಇರ್ತಾನೆ ರೀ. ಮತ್ತು ನೆಕ್ಸ್ಟ್ ಸ್ಕೂಲ್ ಸ್ಟಾರ್ಟ್ ಆಗ್ತವೆ ಈಗ ನೋಡಿರಿ. ನಾಷ್ಟಕ್ಕಂತೆ ನನ್ನ ಮಗನ ಫೇವ್ರೇಟ್ ದೋಸೆ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಅವ್ನು ಬರ್ತಾನಂತೆ ನಿನ್ನೆ ರಾತ್ರಿನೇ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆವು. ಈಗ ಬೆಳಗ್ಗೆ ನಾಷ್ಟಕ್ಕಂತೇಳಿ ದೋಸೆನ ಮಾಡ್ಲಕತ್ತೀನಿ ನೋಡಿರಿ. ಯಾವ ರೀತಿ ಬಂದ ದೋಸೆದ ಕಲರ್ ಅಂತೇಳಿ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಅದರಲ್ಲಿ ಬೆಳಗ್ಗೆ ನಾಷ್ಟ ಮಾಡ್ಕೋತ ಕೂತ್ರೆ, ಅಮಾವಾಸ್ಯೆ ದಿವಸ ನಾಷ್ಟ ಮಾಡ್ಕೋತ ಕೂತ್ರೆ ತುಂಬಾ ಲೇಟ್ ಆಗಿಬಿಡ್ತದೆ ನೋಡಿ ಫ್ರೆಂಡ್ಸ್ ಕೆಲಸ. ಯಾಕಂದ್ರೆ ಬೆಳಗ್ಗೆ ನಾಷ್ಟ ಮಾಡಬೇಕು ಮತ್ತು ನಂತರ ಹೋಳಿಗೆ ಮಾಡಬೇಕು. ಹೋಳಿಗೆ ಮಾಡೋ ದಿನವೇ ಇಡೀ ದಿನವೇ ಕೆಲಸ ಆಗುತ್ತೆ ರೀ. ಆದರೆ ಇವತ್ತು ನಾಷ್ಟ ಬೇರೆ, ಅದರಲ್ಲಿ ದೋಸೆ ಮಾಡ್ಕೊತ ಕೂತ್ಬಿಟ್ಟು ರೀ. ಇದಕ್ಕೆ ಟೈಮು ಒಂಬತ್ತು ಗಂಟೆ ಮೇಲಾಯ್ತು ರೀ ಫ್ರೆಂಡ್ಸ್. ಎಲ್ಲರೂ ನಾಷ್ಟ ಮಾಡಬೇಕಾದ್ರೆ ಹತ್ತಾಯಿತು ಅನಿಸುತ್ತೆ. ಹತ್ತು ಗಂಟೆಯಿಂದ ಮತ್ತೆ ನಮ್ಮ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಬೇಳೆನ ಕುದಿಸ್ಕೊಂಡು ಈಗ ನಾನು ಮತ್ತೆ ಬೊಗಣಿಗೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ನಾಷ್ಟ ಕೂಡ ಆಯಿತು. ಹಾಗೆ ಈಗ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು ಅಂದ್ಕೊಂಡು ನೋಡ್ರಿ, ಬೇಳೆನ ಕುದಿಸ್ಕೊಂಡು ಈ ರೀತಿ ಬೊಗಣಿಗೆ ಹಾಕೋತೀವಿ ಅಂದರೆ ಕಟ್ ಬರ್ತದೆ ರೀ ಸಾಂಬಾರು ಮಾಡ್ಲಿಕ್ಕೆ. ಅದ್ರ ಸಲುವಾಗಿ ಕುಕ್ಕರಿಂದ ಮತ್ತೆ ಬೊಗಣಿಗೆ ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ.
ನಾವು ಸಣ್ಣವರಿದ್ದಾಗ ಕುಕ್ಕರ್ದು ಸೌಕರ್ಯ ಇರಲಿಲ್ಲ ರೀ ಫ್ರೆಂಡ್ಸ. ಅಂದರೆ ಈ ರೀತಿ ಕುಕ್ಕರು ಗ್ಯಾಸ್ ಇರಲಿಲ್ಲ ರೀ ಮೊದಲೆಲ್ಲ. ನಮ್ಮ ನಾವು ಸಣ್ಣವರಿದ್ದಾಗ ನಮ್ಮವ್ವರು ನಾಗರ ಪಂಚ ನಾಗರ ಅಮಾವಾಸ್ಯೆ ದಿವಸ ಹೋಳ್ಗೆ ಮಾಡ್ಬೇಕಂದ್ರೆ ಬೆಳಗ್ಗೆ ನಸುಕಿನಾಗೆ ಎದ್ದು ಹೋಳ್ಗೆ ಒಲೆ ಮ್ಯಾಗ ಬೊಗಣೆ ಕುದಿಸ್ಲಿಕ್ಕೆ ಇಟ್ರಂದ್ರೆ ಇನ್ನೂ ಕುದೀತಿಲ್ಲ ಕುದೀತಿಲ್ಲ ಅಂತ ಸಾಕಷ್ಟು ಸಾರಿ ಕೆಲವೊಂದು ಸಾರಿ ನೀರು ಚಲೋ ಇದ್ದು ಅಂದ್ರೆ, ಬೇಳೆ ಚಲೋ ಇದ್ದು ಅಂದ್ರೆ ಜಲ್ದಿ ಕುದೀತಿದ್ರು. ಕೆಲವೊಂದು ಸಾರಿ ತುಂಬಾ ಕಾಡಿಸ್ತಿದ್ದು. ಆದರೆ ನೋಡಿರಿ ಫ್ರೆಂಡ್ಸ, ನಾವು ಕೂಡ ಈಗ ಒಂದು ಎರಡು ವಿಸಿಲ್ ಆಯಿತು ಕುಕ್ಕರ್ದೊಳಗೆ ಇಟ್ಟಿವಿ. ಎರಡು ವಿಸಿಲ್ ಆಯಿತು. ಹತ್ತೇ ಹತ್ತು ನಿಮಿಷದಲ್ಲಿ ಬೇಳೆ ಕುದ್ದು ಈಗ ಹೂರ್ಣನ ಬಸಿಬೇಕಂದ್ರೆ ಬೇಳೆನ ಬಸಿಬೇಕು ಅಂದ್ಕೊಂಡು ಈ ರೀತಿ ಒಲೆ ಮೇಲೆ ಹಾಕಿ ಇಟ್ಕೊಂಡು ನೋಡಿ ಫ್ರೆಂಡ್ಸ. ಹಾಗೆ ಹಿಟ್ಟು ಕೂಡ ನಾದ್ಲಕತ್ತೀನಿ ರೀ. ಹಿಟ್ಟು ನಾದಕ್ಲಿಕ್ಕೆ ಒಂದು ಸ್ವಲ್ಪನೇ ಸ್ವಲ್ಪ ಅರಿಶಿನ ಪುಡಿನ ಹಾಕೋಬೇಕ್ರಿ. ಹಾಗೆ ನೋಡ್ಕೊಂಡು ಒಂದಿಷ್ಟು ಉಪ್ಪು ಹಾಕ್ಕೊಂಡು ಅರಿಶಿನ ಹಾಕೋದ್ರಿಂದ ಹೋಳಿಗೆ ಕಲರ್ ಕೂಡ ಮಸ್ತ್ ಕಾಣ್ತಾವ್ರಿ. ಅದ್ರ ಸಲುವಾಗಿ ನಾನು ಯಾವಾಗಲೂ ಹೋಳಿಗೆ ಮಾಡುವಾಗ ಈ ರೀತಿ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಹಿಟ್ಟು ನಾದಾದ ನೋಡಿ ಫ್ರೆಂಡ್ಸ. ನೀವು ಕೂಡ ಹಾಕ್ತಿದ್ರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ಹಾಕಿ ಒಮ್ಮೆ ಟ್ರೈ ಮಾಡಿ ನೋಡಿ ಹೋಳಿಗೆ ಕಲರ್ ಯಾವ ರೀತಿ ಕಾಣ್ತಾವಂಥೇಳಿ. ಇಪ್ಪತ್ತೈದರಿಂದ ಇಪ್ಪತ್ತಾರು ವರ್ಷದ ಹಿಂದಿನ ಸುದ್ದಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರಿ ಫ್ರೆಂಡ್ಸ್. ಯಾಕಂದ್ರೆ ನಾವು ಸಣ್ಣವರಿದ್ದಾಗ ಅಂದರೂ ಕೂಡ ಕೆಲವೊಂದು ಕಡೆ ಇದ್ದಿರ್ಬೋದು, ಆದರೆ ಗ್ಯಾಸಿನ ಅನುಕೂಲ ಹಾಗೆ ಕುಕ್ಕರ್ ಆಗಿರ್ಬೋದು, ಎಲ್ಲ ರೀತಿ ಅನುಕೂಲ ಕೆಲವೊಂದು ಕಡೆ ಇದ್ದಿರ್ಬೋದು. ಯಾಕಂದರೆ ನಮ್ಮದು ಹಳ್ಳಿಯಾಗಿರೋದ್ರಿಂದ ಅದರಲ್ಲಿ ಮೇನು ರೈತರ ಫ್ಯಾಮ್ಲಿ ಆಗಿರೋದ್ರಿಂದ ಜಾಸ್ತಿ ಅನುಕೂಲ ಏನಿರಲಿಲ್ಲ ರೀ ಫ್ರೆಂಡ್ಸ್. ಆ ಟೈಮಲ್ಲಿ ಜಾಸ್ತಿ ಹಳ್ಳಿಗಳಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಮನೆಯಲ್ಲಿ ಒಲೆ ಮೇಲೆ ಅಡುಗೆ ಮಾಡ್ತಿದ್ರು. ನಮ್ಮವ್ವ ಕೂಡ ಅದೇ ರೀತಿ ಮಾಡ್ತಿದ್ರು ನೋಡಿ ಫ್ರೆಂಡ್ಸ. ನಾನು ಕೂಡ ಈಗ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಾರಿ. ಇದನ್ನು ಒಂದು ಎಷ್ಟು ಹಿಟ್ಟು ಟೈಮ್ ಬೇ ಜಾಸ್ತಿ ನೆನೀತದ ಅಷ್ಟು ಹೋಳಿಗೆ ಸಾಫ್ಟಾಗಿ ಮೃದುವಾಗಿ ಬರ್ತಾವೆ ನೋಡಿರಿ. ಈ ಸೈಡು ಬೆಲ್ಲ ಕೂಡ ಹಾಕ್ಕೊಂಡು ಹೂರ್ಣನ ಈ ರೀತಿ ಬೇಳೆನ ಈ ರೀತಿ ಕುದಿಸ್ಕೊಂಡ್ರೆ ಹೂರ್ಣ ಜಿಗಿ ಆಗುತ್ತೆ ರೀ ಫ್ರೆಂಡ್ಸ. ಅಂದರೆ ಹೂರ್ಣ ಜಿಗಿ ಆಯಿತು, ಹಿಟ್ಟು ಜಿಗಿ ಆಯ್ತು ಅಂದ್ರೆ ಹೋಳ್ಗೆಗೆ ಎಷ್ಟು ಮಾಡಿದ್ರೂ ಇನ್ನೂ ಮಾಡ್ಬೇಕು ಅನ್ಸುತ್ತೆ. ಯಾಕಂದ್ರೆ ಹರಿಲಕತ್ತು ಇದು ಮಾಡ್ಲಕತ್ತು ಅಂದ್ರೆ ಹೋಳಿಗೆ ಸಾಕಪ್ಪ, ಒಂದೆರಡು ಹೋಳಿಗೆಗೆ ಹೋಳಿಗೆನ ಸಾಕು ಅನಿಸ್ಬಿಡ್ತಾರೆ ಫ್ರೆಂಡ್ಸ. ಚಂದ ಬರ್ಲಕತ್ತು ಅಂದ್ರೆ ಎಷ್ಟಿದ್ರು ಇನ್ನೂ ಹೋಳಿಗೆ ಮಾಡ್ಬೇಕು ಅನ್ಸುತ್ತೆ ನೋಡಿರಿ. ನೋಡಿರಿ ಈಗ ಹಪ್ಪಳ ಕೂಡ ಕರ್ಕೊಂಡು ಇಟ್ಕೊಳತ್ತೀನಿ ಫ್ರೆಂಡ್ಸ. ಯಾಕಂದ್ರೆ ಹೋಳ್ಗೆ ಮಾಡಿದ್ರೆ ಆಮೇಲೆ ಎಲ್ಲರೂ ಊಟ ಅದು ಮಾಡ್ತಾರೆ, ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಇತ್ತು. ಆಮೇಲೆ ಬಿಸಿ ಬಿಸಿ ಹೋಳ್ಗೆ ನೈವೇದ್ಯ ಅದು ಮುಗಿಸ್ಕೊಂಡು ಕೂಡಲೇ ಊಟನೂ ಮಾಡ್ತಾರೆ ಅಂಥೇಳಿ ಹಪ್ಪಳನೂ ಕರ್ಕೊಂಡು ಇಟ್ಕೊಳತ್ತೀನಿ ಫ್ರೆಂಡ್ಸ್. ಯಾಕಂದರೆ ಹಪ್ಪಳ ಹಬ್ಬ ಹೋಳ್ಗೆ ಅಂದ್ರೆ ಅದ್ರ ಸಂಗಟ ಹಪ್ಪಳ ಸಂಡಿಗೆ ಈ ರೀತಿ ಇರಲೇಬೇಕು, ಉಪ್ಪಿನಕಾಯಿ ಚಟ್ನಿ ಅಂಥೇಳಿ. ನೋಡಿರಿ ನಾವು ಕೂಡ ಹಪ್ಪಳನ ಕರ್ಕೊತಾ ಇದ್ದೀನಿ ರೀ ಫ್ರೆಂಡ್ಸ. ಚಟ್ನಿ ಕಡಲೆಬೇಳೆ ಖಾರ ಅಂತೀರಿ ನಮ್ಮ ಕಡೆ, ನಿಮ್ಮ ಕಡೆ ಏನಂತೀರೋ? ಕೆಲವೊಬ್ರು ಕಡಲೆಬೇಳೆ ಚಟ್ನಿನೂ ಅಂತಾರೆ, ಕೆಲವೊಬ್ಬರು ಕಡಲೆಬೇಳೆ ಖಾರನೂ ಅಂತಾರೆ. ನಾವು ಕೂಡ ಕಡಲೆಬೇಳೆ ಖಾರ ಹಾಗೆ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಈ ರೀತಿ ಹಬ್ಬದ ಊಟಕ್ಕೆ ರೆಡಿ ಆಯ್ತು ನೋಡಿರಿ ಫ್ರೆಂಡ್ಸ. ನೋಡಿರಿ ಹಿಟ್ಟು ಕೂಡ ರೆಡಿ ಆಗಿದೆ. ಈಗ ಹೋಳಿಗೆ ಮಾಡ್ತೀನಿ ಫ್ರೆಂಡ್ಸ. ಎಲ್ಲ ಹೂರಣದ ಉಂಡೆಗಳನ್ನು ಮಾಡಿಟ್ಕೊಂಡಿನಿ, ಯಾಕಂದ್ರೆ ಮಾಡುವಾಗ ಈಸಿ ಆಗುತ್ತೆ ಅಂಥೇಳಿ ಈ ರೀತಿ ಮೊದಲೇ ನಾನು ಹೋಳಿಗೆ ಮಾಡೋಕ್ಕಿಂತ ಮುಂಚೆ ಈ ರೀತಿ ರೆಡಿ ಮಾಡಿ ಇಟ್ಕೋತೀನಿ ರೀ. ಅಂದ್ರೆ ಹೋಳಿಗೆ ಮಾಡುವಾಗ ಕೈಯೆಲ್ಲ ಜಿಬಿ ಜಿಬಿ ಅಂತೀವಿ ನಾವು ಆಡೋ ಭಾಷೆ ಒಳಗೆ, ಜಿಬಿ ಜಿಬಿ ಆಗಂಗಿಲ್ಲ ರೀ. ಅದ್ರ ಸಲುವಾಗಿ ನಾ ಮೊದಲೇ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿನಿ. ಹಾಗೆ ಈ ಸೈಡು ತಂಗಿ ಸಾಂಬಾರದು ಮಾಡ್ಲಕತ್ತಾಳ್ರಿ ಫ್ರೆಂಡ್ಸ. ನಾನೀಗ ಹೋಳಿಗೆ ಮಾಡ್ತೀನಿ. ನಮ್ಮ ಉತ್ತರ ಕರ್ನಾಟಕದ ಸೈಡ್ ಯಾವ ರೀತಿ ಹೋಳಿಗೆ ಮಾಡ್ತಾರಂತ ನೋಡಿರಿ ಫ್ರೆಂಡ್ಸ. ನಾವು ಮಾತ್ರ ಇದೇ ರೀತಿ ಮಾಡೋದು. ನೀವು ಕೆಲವೊಂದು ಸೈಡು ಹಿಟ್ಟೇನೋ ಹಚ್ಚಿ ಮಾಡ್ತಾರಂತೆ ಫ್ರೆಂಡ್ಸ್, ಆದರೆ ಇಲ್ಲಿ ಮಹಾರಾಷ್ಟ್ರದಲ್ಲೂ ಕೂಡ ಅದೇ ರೀತಿ ಮಾಡ್ತಾರೆ. ಆದರೆ ಕೆಲವೊಂದು ಸೈಡ್ ಕರ್ನಾಟಕದಲ್ಲಿ ಕೂಡ ಕೆಲವೊಂದು ಸೈಡ್ ಹಿಟ್ಟು ಹಚ್ಚಿ ಮಾಡ್ತಾರೆ ಅನ್ನೋದು ಕೂಡ ಕೇಳಿದ್ದೀನಿ ರೀ ಫ್ರೆಂಡ್ಸ್, ಆದ್ರೆ ನೋಡಿಲ್ಲ. ನೋಡಿರಿ ಹೋಳಿಗೆ ಯಾವ ರೀತಿ ಆಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಅಮಾವಾಸ್ಯೆ ದಿನದ ದೇವ್ರ ಪೂಜೆ ನೋಡಿರಿ ಫ್ರೆಂಡ್ಸ್ ಇವತ್ತು ನಮ್ಮದು. ಈಗ ಎಲ್ಲ ಪೂಜೆ ಅದು ಮುಗಿಸ್ಕೊಂಡು ಈಗ ನೈವೇದ್ಯನ ಮಾಡ್ತಾಯಿದ್ದಾರೆ. ಹಾಗೆ ತೆಂಗಿನಕಾಯಿ ಕೂಡ ಹೊಡೆದ್ರು ನೋಡ್ರಿ. ಇಲ್ಲಿ ಮೊದಲೇ ನೀವು ನೋಡಿದ್ರಿ ಫ್ರೆಂಡ್ಸ್, ಜಗಲಿ ಇತ್ತು, ಅದು ಪಾರ್ಟಿಷನ್ ಇತ್ತಂದ್ರೆ ನಡ್ಬರ್ಕೊಂದು ಗ್ಲಾಸ್ ಸಿಸ್ಟಮ್ ಇತ್ತು. ಆದರೆ ನಾವು ಜಗಲಿನ ಬೇರೆ ಕಡೆ ಮಾಡ್ಬೇಕು ಅಂದ್ಕೊಂಡು ಇಲ್ಲಿದ್ದು ತೆಗೆದು ಬಿಟ್ಟಾರೆ. ಆದರೆ ಕಿಚನ್ದೊಳಗೆ ಇವತ್ತೊಂದು ದಿವಸ ಇಲ್ಲೇ ಪೂಜೆ ಮಾಡೋದ್ರೈತೆ ಅಂತ ಹೇಳಿ ಮಾಡ್ಯಾರ ನೋಡಿರಿ ಫ್ರೆಂಡ್ಸ್. ಇವತ್ತು ಬೂದು ಗುಂಬಳಕಾಯಿ ರವಿವಾರ ಅಮಾವಾಸ್ಯೆ ಇರೋದ್ರಿಂದ ಬೂದು ಗುಂಬಳಕಾಯಿನ ಮನೆಯಲ್ಲಿ ಕಟ್ಟಬೇಕನ್ನೋ ಮಾತಿದ್ರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಒಳ್ಳೆಯದಾಗುತ್ತೆ ಅಂಥೇಳಿ ಅದಕ್ಕೆ ಬೂದು ಗುಂಬಳಕಾಯಿಗೆ ಈ ರೀತಿ ಪೂಜೆನ ಮಾಡ್ತಾಯಿದ್ರು. ಸಸ್ತಿಕ್ನ ತೆಗಿತಾಯಿದ್ರು ನೋಡ್ರಿ. ಈ ರೀತಿ ಬೂದು ಗುಂಬಳಕಾಯಿಗೆ ಪೂಜೆ ಮಾಡಿ ಮನೆಯಲ್ಲಿ ಕಟ್ಟೋದ್ರಿಂದ ಒಳ್ಳೆಯದಾಗುತ್ತೆ ಅನ್ನುವ ನಂಬಿಕೆ ರೀ ಫ್ರೆಂಡ್ಸ. ನೋಡಿರಿ, ರವಿವಾರ ಅಮಾವಾಸ್ಯೆ ಈ ರೀತಿ ಬೂದು ಗುಂಬಳಕಾಯಿನ ಪೂಜೆ ಮಾಡಿ ಮನೆಯಲ್ಲಿ ಕಟ್ಟೋದ್ರಿಂದ ಎಲ್ಲ ರೀತಿ ಒಳ್ಳೆಯದಾಗುತ್ತೆ ಅಂತ ನಂಬಿಕೆ ರೀ ಫ್ರೆಂಡ್ಸ. ಹಿರಿಯರು ಮಾಡ್ಕೊಂಡು ಬಂದಿರೋದು. ನನಗೂ ಕೂಡ ಇದ್ರ ಬಗ್ಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ. ಪೂಜೆನ ಮಾಡ್ತಾಯಿದ್ರೆ ಆ ವಿಡಿಯೋ ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿ. ಈಗ ಹೋಳಿಗೆ ಕೂಡ ಮಾಡ್ಕೊಂಡಾಗಿದೆ ಫ್ರೆಂಡ್ಸ. ಯಾವ ರೀತಿ ಕಾಣ್ಲಕತ್ತವೆ ಎಣ್ಣೆ ಹೋಳಿಗೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಎಣ್ಣೆ ಹೋಳಿಗೆ ಹಾಗೂ ಎಣ್ಣೆ ಚಪಾತಿ ನೋಡಿರಿ.
ಬನ್ನಿ, ಐದು ಗಂಟೆಯಿಂದ ಮತ್ತೆ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಬೆಳಗ್ಗೆ ನೋಡಿದ್ರಲ್ಲ ಅಮಾವಾಸ್ಯೆ ಪೂಜೆ ಅದೆಲ್ಲ ಮುಗಿಸ್ಕೊಂಡು ಹಾಗೆ ಮಧ್ಯಾಹ್ನ ಒಂದು ತಾಸು ರೆಸ್ಟ್ ಮಾಡಿ ಈಗ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ರೀ. ಟೈಮ್ ನೋಡಿರಿ ಐದು ಗಂಟೆ ಆಗಿದೆ. ಈಗ ಐದು ಗಂಟೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ರೀ. ಇವತ್ತು ಭೀಮನ ಅಮಾವಾಸ್ಯೆ ಹಾಗೆ ನಾಗರ ಪಂಚಮಿ, ನಾಗರ ಅಮಾವಾಸ್ಯೆ, ಸಾರಿ ನಾಗರ ಅಮಾವಾಸ್ಯೆ ರೀ. ನಾಳೆ ಹಿಡ್ಕೊಂಡು ಶ್ರಾವಣ ಸ್ಟಾರ್ಟ, ಸೋಮವಾರ ಮೊದಲನೇ ಸೋಮವಾರ ನಾಳೆ. ಹಾಗೆ ಇನ್ನು ಹಬ್ಬಗಳ ದಿನವೇ ಅನ್ಬೋದು ರೀ. ನಾಗರಮಾಸೆ, ಆಮೇಲೆ ಚೌತಿ, ಮಾನಮಿ, ದೀಪಾವಳಿ, ಈ ರೀತಿ ಸತತವಾಗಿ ನಾಲ್ಕು ತಿಂಗಳು ಹಬ್ಬಗಳ ದಿನನೇ ರೀ ಫ್ರೆಂಡ್ಸ. ಈಗ ನಾವು ಕೂಡ ಪಂಚಮಿ ಹಬ್ಬಕ್ಕೆ ಒಂದಿಷ್ಟು ಉಂಡೆ ಪ್ರಿಪ್ರೇಷನ್ ಮಾಡ್ಬೇಕಂತೇಳಿ ಬೇಳೆ ಹಾಗೆ ಕಾಳುಗಳನ್ನ ಹುರ್ಕೋತಾ ಇದ್ದೀನಿ. ಯಾವ ರೀತಿ ಉಂಡೆಗಳನ್ನು ಮಾಡ್ತೀನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಆ ವಿಡಿಯೋವನ್ನು ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನೋಡಮ್ರಿ ಉಂಡೆ ಉಂಡೆ ಯಾವ್ಯಾವ ಉಂಡೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಮ್ಮ ಕಡೆ ಉಂಡೆ ಅಂತಿರೋ, ಕೆಲವೊಂದು ಸೈಡು ಲಾಡು ಅಂತಿರ್ತಾರೆ. ನಾವು ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಉಂಡೆ ಅಂತ ಕರೆಯೋದು. ಈಗ ಉಂಡೆಗೋಸ್ಕರ ನಾನು ಕಾಳುಗಳನ್ನ ಶೇಂಗಾನ ಹುರ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ನೋಡೋಣ್ರಿ.
ಇವತ್ತಿನ ಹಿಡ್ಕೊಂಡೆ ಪಂಚಮಿ ಹಬ್ಬಕ್ಕೆ ಪ್ರಿಪ್ರೇಷನ್ ಸ್ಟಾರ್ಟ್ ಆಯ್ತು ನೋಡ್ರಿ. ಯಾಕಂದರೆ ಎಲ್ಲ ಉಂಡೆಗಳು ಮಾಡ್ಕೊಳಕ್ಕೆ ಇವತ್ತು ಟೈಮ್ ಅದಂಥೇಳಿ ನಾನು ಕೂಡ ಸಾಯಂಕಾಲ ಐದು ಗಂಟೆಯಿಂದ ಇವನ್ನ ಹುರ್ಕೋಬೇಕಂತೇಳಿ ಕಾಳನ್ನ ಅಂದರೆ ಹೆಸರು ಕಾಳು ಹಾಗೆ ಕಡಲೆ ಬೇಳೆ ಶೇಂಗದ ಕಾಳನ್ನ ಹುರ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಶೇಂಗಾದ ಉಂಡೆಗೆ ಹಾಗೆ ಬೇಸನ್ ಉಂಡೆ, ಹೆಸರು ಉಂಡೆ, ಯಾರೆಲ್ಲ ಹೆಸರು ಉಂಡೆ ತಿಂದಿರಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಈ ಪಂಚಮಿ ಹಬ್ಬಕ್ಕೆ ಎಲ್ಲ ತಿಂಡಿ ತಿನಿಸುಗಳು ಮಾಡಿದ್ರು ಕೂಡ ನನಗೆ ಫೇವ್ರೇಟ್ ಅಂದರೆ ಹೆಸರು ಉಂಡೆನೇ ಅಂತ ಅನ್ಬೋದು ರೀ. ನನಗೆ ಇಷ್ಟವಾದ ಉಂಡೆ ಹೆಸರು ಉಂಡೆ ಕೂಡ ಇವತ್ತು ಮಾಡ್ಬೇಕು ಅಂದ್ಕೊಂಡು ಇವತ್ತೇನು ಮಾಡಂಗಿಲ್ಲ ರೀ. ಆದ್ರೆ ಅದ್ರದ್ದೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕ್ರಿ. ಯಾಕಂದರೆ ಇನ್ನೂ ಅದು ಬೀಸ್ಕೊಂಬರೋದು ಅದು ಜಾಸ್ತಿ ಟೈಮ್ ಬೇಕು ರೀ. ಅದ್ರ ಸಲುವಾಗಿ ಇದನ್ನು ಈಗ ನಾನು ಕಡಲೆಬೇಳೆನ ಹುರ್ಕೋತಾ ಇದ್ದೀನಿ ಫ್ರೆಂಡ್ಸ. ಕಡಾಯಿ ಕೂಡ ಕಾಯ್ಲಕ್ಕೆ ಇಟ್ಕೊಂಡಿದ್ದೆ. ಮೀಡಿಯಮ್ ಉರಿ ಇಟ್ಕೊಂಡು ಬೇಳೆಗಳನ್ನು ಈ ರೀತಿ ಹುರ್ಕೋಬೇಕು ನೋಡಿರಿ ಫ್ರೆಂಡ್ಸ. ನೀವು ಯಾವ ರೀತಿ ಮಾಡ್ತೀರಿ ಅಂತ ಹಾಗೆ ಏನೆಲ್ಲ ಉಂಡೆ ಮಾಡ್ತೀರಂತ ದಯವಿಟ್ಟು ಕಮೆಂಟ್ ಮುಖಾಂತರ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೋಡಿರಿ. ಈ ರೀತಿ ಲೈಟಾಗಿ ಅಂದರೆ ಸಣ್ಣಗೆ ಉರಿ ಇಟ್ಕೊಂಡು ಬೇಳೆ ಕಲರು ಸ್ವಲ್ಪ ಚೇಂಜ್ ಆಗೋ ತನಕ ಹುರ್ಕೋಬೇಕು ನೋಡಿರಿ ಫ್ರೆಂಡ್ಸ್. ಕಲರು ಹೊಂಬಣ್ಣ ಅದ್ರದ್ದು ಬೇಳೆ ಸ್ಮೆಲ್ ಕೂಡ ಬರ್ತದೆ ಹುರಿಯುವಾಗಲೇ. ಹಾಗೆ ಈ ಸೈಡು ಶೇಂಗಾ ಕೂಡ ಹುರಿಯೋಕೆ ಇಟ್ಕೊಂಡೇನಿ ರೀ. ಯಾಕಂದ್ರೆ ಜಾಸ್ತಿ ಹೊತ್ತು ನಿಂತು ಅಂದ್ರೆ ಟೈಮ್ ಜಾಸ್ತಿ ಬೇಕಾಗತ್ತೆ ರೀ. ಜಾಸ್ತಿ ಹೊತ್ತು ನಿಂತು ನನಗೂ ಕೂಡ ಆಗಂಗಿಲ್ಲ ಅಂದ್ಕೊಂಡು ಎರಡು ಕಡೆ ಕಡಾಯಿನ ಇಟ್ಕೊಂಡು ಈ ರೀತಿ ಈ ಕಡೆ ಶೇಂಗಾ ಹಾಗೆ ಕಡಲೆಬೇಳೆನ ಹುರ್ಕೋತಾ ಇದ್ದೀನಿ ರೀ. ಕಡಲೆಬೇಳೆ ಹುರ್ಕೊಂಡಾಗಿದೆ ಫ್ರೆಂಡ್ಸ್. ಈಗ ಹೆಸರು ಕೂಡ ಹುರ್ಕೋತಾ ಇದ್ದೀನಿ ನೋಡಿ. ನೋಡಿರಿ ಹೆಸರು ಕಲರು ಯಾವ ರೀತಿ ಐತೆ ಅಂತೇಳಿ ಈ ರೀತಿ ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕು ನೋಡ್ರಿ. ಹೆಸರು ಸ್ಮೆಲ್ ಬರ್ತದೆ ಹುರಿಯುವಾಗ, ಅದ್ರದ್ದು ಗೊತ್ತೇ ಆಗುತ್ತೆ.
ಟೈಮ್ ಮಾತ್ರ ಜಾಸ್ತಿ ಬೇಕ್ರಿ, ಆದ್ರೆ ಮೀಡಿಯಮ್ ಉರಿ ಇಟ್ಕೊಂಡು ನಾವು ಹುರ್ಕೊಂಡ್ರೆ ಕರೆಕ್ಟಾಗಿ ಒಂದೇ ರೀತಿ ಅಂದರೆ ಎಲ್ಲ ಕಾಳು ಒಂದೇ ರೀತಿ ಹುರಿತಾವ್ರಿ. ಇಲ್ಲಾಂದ್ರೆ ಪಾ ಜಾಸ್ತಿ ಫ್ಲೇಮ್ ಉರಿ ಜಾಸ್ತಿ ಇಟ್ಕೊಂಡೇವು ಅಂದ್ರೆ ಎಕ್ದಮ್ ಹೊತ್ತು ಬಿಡ್ತಾವ್ರಿ. ಅದ್ರ ಸಲುವಾಗಿ ಮೀಡಿಯಮ್ ಉರಿ ಇಟ್ಕೊಂಡು ನಾವು ಕಾಳನ್ನ ಹುರ್ಕೋಬೇಕು ನೋಡಿರಿ ಫ್ರೆಂಡ್ಸ್. ಶೇಂಗಾಕ್ಕೆ ನೋಡ್ರಿ ಜಾಸ್ತಿ ಟೈಮೇ ಬೇಕಾಯ್ತು, ಯಾಕಂದ್ರೆ ಬೇಳೆಗಳನ್ನು ಹುರ್ಕೊಂಡು ಕೂಡ ಶೇಂಗಾ ಎರಡು ಕಡಾಯಲ್ಲಿ ಹುರ್ಕೊಂಡೆ ನೋಡ್ರಿ. ಈ ರೀತಿ ಕಡಲೆಬೇಳೆ ಕಾಣಿಸ್ತಾ ಇದೆ ನಿಮ್ಗೆ ಯಾವ ಕಲರ್ ಆಗಿದೆ ಅಂಥೇಳಿ. ಈ ರೀತಿ ಹೆಸರು ಕೂಡ ಹುರ್ಕೊಂಡಾಗಿದೆ ಫ್ರೆಂಡ್ಸ. ನೋಡ್ರಿ ಕಲರು ಮೊದಲು ಯಾವ ರೀತಿ ಹಸಿರಿತ್ತಂತೆ ಈ ರೀತಿ ಹುರ್ಕೊಂಡು ಕೂಡಲೇ ಈ ರೀತಿ ಆಗ್ಯದ ನೋಡ್ರಿ ಫ್ರೆಂಡ್ಸ. ಶೇಂಗಾ ಕೂಡ ಇನ್ನೂ ಕಡಾಯಿ ಒಳಗೆ ಅದಾವು ನೋಡ್ರಿ. ಹೆಸರು ಉಂಡೆ ಮಾಡ್ಬೇಕಾದ್ರೆ ಹೆಸರನ್ನ ನಾವು ಬೇಳೆನ ಮಾಡ್ಕೋಬೇಕ್ರಿ. ಬೇಳೆ ಮಾಡ್ಕೋಬೇಕಿದ್ರೆ ನಮ್ಗೆ ಹಳ್ಳಿಗಳ್ದಾಗಾದ್ರೆ ಬೀಸುಕಲ್ಲದ ಇರ್ತದೆ, ಅದ್ರಾಗ ನಮ್ಮ ಅವ್ವಗಳು ಅದೇ ರೀತಿ ಬೀಸುಕಲ್ಲಲ್ಲೇ ಬೇಳೆಗಳನ್ನು ಮಾಡಿ ಉಂಡೆಗಳ ಹಿಟ್ಟನ್ನ ಬೀಸ್ಕೊಂಬರ್ತಿದ್ದರು ರೀ. ನಾವು ಬೀಸುಕಲ್ಲು ಇಲ್ರಿ ಫ್ರೆಂಡ್ಸ್, ಆದರೂ ಕೂಡ ಮಿಕ್ಸಿ ಒಳಗೆ ಈ ರೀತಿ ಗ್ರೈಂಡ್ ಮಾಡಿಕೊಂಡು ಬೇಳೆನ ಮಾಡ್ಕೊತಾ ಇದ್ದೀನಿ ನಾನು. ಬೇಳೆ ಮಾಡ್ಕೊಂಡ್ರೆ ಮೇಲಿಂದೆಲ್ಲ ಸಿಪ್ಪೆ ಹೋಗುತ್ತೆ ಅಂತ ಅಂದ್ಕೊಂಡು ಈ ರೀತಿ ಮಿಕ್ಸಿ ಒಳಗೆ ಹಾಕಿ ನಾನು ಸಾಣ್ಗೆಯಿಂದ ಸೋಸ್ಕೊಂಡು ನೋಡಿ ಫ್ರೆಂಡ್ಸ, ಶೇಂಗದ್ದು ಕೂಡ ಈ ರೀತಿ ಸಿಪ್ಪೆನ ಸುಲ್ಕೊಂಡು ಇಟ್ಕೊಂಡಿನ್ರಿ. ಹಾಗೆ ಬೇಳೆ ಕೂಡ ಕಾಣಿಸ್ತಾ ಇದೆ ನಿಮ್ಗೆ ಹೆಸರು ಬೇಳೆ ಯಾವ ರೀತಿ ಆಗ್ಯಾವ ಅಂತೇಳಿ ನೋಡ್ರಿ. ಈ ರೀತಿ ಎಲ್ಲ ಬೇಳೆಗಳನ್ನ ಮಿಕ್ಸಿಗೆ ಹಾಕ್ಕೊಂಡು ಈ ರೀತಿ ಇದನ್ನು ನಾವು ಇನ್ನು ಬೀಸ್ಕೊಂಬರ್ಬೇಕ್ರಿ ಫ್ರೆಂಡ್ಸ, ಪೌಡ್ರ್ ಮಾಡ್ಕೋಬೇಕಿದು ನೋಡ್ರಿ. ಎಲ್ಲ ಕೂಡ ರೆಡಿ ಐತಿ. ಈ ರೀತಿ ಒಂದ್ರ ಮೇಲೆ ಒಂದಿಟ್ಟು ನಮ್ದು ಹಬ್ಬದ್ದು ಪ್ರಿಪ್ರೇಷನ್ ನಡೀತಾ ಇದೆ ನೋಡಿ ಫ್ರೆಂಡ್ಸ. ಈ ರೀತಿ ಸಣ್ಣವರಿದ್ದಾಗ ನೀವು ಕೂಡ ಈ ರೀತಿ ಗಿರಣಿಗೆ ಬೀಸ್ಕೊಂಡು ಒಂದ್ರ ಮೇಲೆ ಒಂದು ಇಟ್ಕೊಂಡು ಗಿರಣಿಗೆ ಬೀಸ್ಲಿಕ್ಕೆ ಹೋಗ್ತಿದ್ರಂತ ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್. ಇವತ್ತು ಫ್ರೆಂಡ್ಶಿಪ್ ಡೇ ಆಗಿರೋದ್ರಿಂದ ನನ್ನ ಮಗ ಬಂದಾನಂತೇಳಿ ತೆಳಗಿನ ನಮ್ಮ ಅಪಾರ್ಟ್ಮೆಂಟ್ ತೆಗಿನ ಹುಡುಗ ಬಂದು ಫ್ರೆಂಡ್ಶಿಪ್ ಬೆಲ್ಟ್ನ ಕಟ್ತಾ ಇದ್ದಾನೆ ಫ್ರೆಂಡ್ಸ. ಈ ರೀತಿ ಮಕ್ಕಳದು ಸ್ಕೂಲಲ್ಲಿದ್ದರೆ ಆಚರಿಸ್ತಿದ್ದೇನೆ ರೀ ಅವರು ಕೂಡ. ಆದರೆ ಇಲ್ಲಿ ಫ ಸೂಟಿ ಬಿದ್ದಾವಂಥೇಳಿ ಪುಣಾಕ್ ಬಂದಾನಲ್ರಿ. ಇಲ್ಲಿ ಹುಡುಗರು ಕೂಡ ಬಂದು ಅವನಿಗೆ ಫ್ರೆಂಡ್ಶಿಪ್ ಬೆಲ್ಟ್ ಕಟ್ಟಿ ವಿಸ್ನ ಮಾಡಿದ್ರು ನೋಡ್ರಿ ಫ್ರೆಂಡ್ಸ.
ತಗಳ ವೈಷ್ಣವಿ, ಆರ್ವಿ, ಆರಾಧ್ಯ,
ಆರಾಧ್ಯ,
ಆರಾಧ್ಯ.
त्याला लागेल सीझर.
ಚಿನ್ನು ಏನು ಕಟ್ಲತ್ತಾರ ದೀದಿಗಳು? ದೀದಿಗಳು ಏನು ಕಟ್ಲತ್ತಾರ? ನೀನು ಹೇಳು. Happy friendship day.
थांब. एक साइड छोटा पडलाय.
ಈ ಕಡೆ ಬಗ.
कस काय? अहो, छोटं पडू लागलाय त्याच्या हाताला.
ಹ್ಮ್
बघू. अरे येते त्याला तर मी बांधून दाखवतो. मग बांधून दाखव.
ಇವತ್ತಿನ ಉತ್ತರ ಕರ್ನಾಟಕದ ಸೈಡಿನ ಕಡಲೆ ಬೇಳೆ ಹೋಳಿಗೆ ಯಾವ ರೀತಿ ಅನ್ನಿಸ್ತಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ
ಆದಿ, ಅನಯ್,
अनय अनय.
ಫ್ರೆಂಡ್ಸ್. ಹಾಗೆ ಇವತ್ತಿನ ಲಾಗು ಯಾವ ರೀತಿ ಇತ್ತಂತೆ ಕಮೆಂಟ್ ಮಾಡಿ.
ಅನಾಯ್. ಹಾಂ
ಎಲ್ಲರಿಗೆ ಇನ್ನೊಮ್ಮೆ ಮತ್ತೊಮ್ಮೆ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ನಾವು ನೀವು ಕೂಡ ಇದೇ ರೀತಿ ಸದಾಕಾಲ ಫ್ರೆಂಡ್ಸ್ ಆಗಿರೋಣ.
ಹಾಂ, ಹ್ಯಾಪಿ ಮಾಡು.
ನಿಮ್ಮ ಪ್ರೀತಿ ಪ್ರೋತ್ಸಾಹ ನನಗೆ ಬೇಕು ಅಂತ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮ್ಮ
चॅनलवरती टाकणार आहे.
ಹಾಂ ಹಾಂ ಹಾಂ
ಎಲ್ಲ ಮಕ್ಕಳು ಕೂಡ ಈಗ ನಮ್ಮ ನಾದಿನಿ ಮಗನಿಗೆ, ನಮ್ಮ ಚಿನ್ನುಗ ಫ್ರೆಂಡ್ಶಿಪ್ ಡೇ ಬೆಲ್ಟ್ ಕಟ್ಟಿದ್ರು ನೋಡ್ರಿ ಫ್ರೆಂಡ್ಸ.
Happy friendship day.
ಹಾಂ.